ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಈ ವಿಡಿಯೋ ಮೂಲಕ ತುಪ್ಪನ ಮರಳು ಮರಳಾಗಿ ಬರೋ ರೀತಿಯಲ್ಲಿ ಯಾವ ರೀತಿ ಕನ್ಕಿಸ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಐದು ಸೇರು ಬೆಣ್ಣೆನ ತಗೊಂಡಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಲ್ಲಾಂದರೂ ಒಂದು ಅರ್ಧ ಗಂಟೆ ಚೆನ್ನಾಗಿ ಕುದಿಸ್ಕೊಬೇಕು. ಈ ಕಡೆ ಬೆಣ್ಣೆಗೆ ಕುದಿಯೋಷ್ಟರಲ್ಲಿ ನಾವು ಈ ಕಡೆ ತುಪ್ಪ ಕಾಯಿಸ್ಲಿಕ್ಕೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಬಿಡೋಣ ಬನ್ನಿ. ಸಿಪ್ಪೆ ತೆಗೆದಿರೋ ಒಂದು ಮೂರಿಂದ ನಾಲ್ಕು ಬೆಳ್ಳುಳ್ಳಿ, ಅರಿಶಿನ ಪುಡಿ, ಕರಿಬೇವು, ಏಲಕ್ಕಿ, ಜೀರಿಗೆ, ಮೆಣಸು ಸ್ವಲ್ಪ ಬಿಸಿ ಮಾಡಿ ರುಬ್ಬಿಟ್ಕೊಂಡ ಒಂದು ಸ್ಪೂನು ಮೆಂತ್ಯ.
ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಇಷ್ಟನ್ನು ಸೇರಿಸಿ ಒಂದು ಕುಟಾಣಿಗೆ ಹಾಕಿ ಕುಟ್ಟಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಎರಡು ವೀಳ್ಯದೆಲೆಯನ್ನು ಕೂಡ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈಗ ಬೆಣ್ಣೆ ಎಲ್ಲ ಕರಗಿ ಚೆನ್ನಾಗಿ ಕುದ್ದು ಮುಕ್ಕಾಲು ಪರ್ಸೆಂಟು ತುಪ್ಪ ಬಂದಿದೆ. ಇನ್ನೊಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ತುಪ್ಪ ರೆಡಿಯಾಗುತ್ತೆ. ಚಟಪಟ ಚಟಪಟ ಅಂತ ಸೌಂಡ್ ಮಾಡಿ ಆಟೋಮೆಟಿಕ್ಕು ಅದೇ ತಣ್ಣಗಾಗ್ಬಿಡುತ್ತೆ. ಹಾಗೆ ಕುದಿಯೋದು ಕೂಡ ಸ್ಟಾಪ್ ಆಗುತ್ತೆ. ಅಂಥ ಟೈಮಲ್ಲಿ ಫ್ಲೇಮ್ನ ಆಫ್ ಮಾಡಿಕೊಂಡು ನಾವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನ ಎಲ್ಲನ ತುಪ್ಪದೊಳಗಡೆ ಸೇರಿಸ್ಕೊಂಡು ಅದ್ರ ಜೊತೆಗೇ ಎರಡು ವೀಳ್ಯದೆಲೆನೂ ಕೂಡ ಸೇರಿಸ್ಕೊಂಡು, ಇಂಥ ಸಮಯದಲ್ಲಿ ನಮಗೆ ತುಪ್ಪದ ವಾಸನೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಎಷ್ಟು ಚೆನ್ನಾಗಿ ಘಮ ಬರ್ತಿದೆಯೋ ಅಷ್ಟು ಚೆನ್ನಾಗಿ ತುಪ್ಪ ಬಂದಿದೆ ಅಂತ ಅರ್ಥ. ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿ ಫ್ಲೇಮ್ನ ಆಫ್ ಮಾಡಿಕೊಂಡು ತುಪ್ಪ ತಣ್ಣಗಾಗೋವರೆಗೂ ಬಿಟ್ಕೊಳ್ಳೋಣ. ತುಪ್ಪನ ಅರ್ಜೆಂಟಲ್ಲಿ ಕಾಯಿಸ್ಲಿಕ್ಕಾಗಲ್ಲ, ಟೈಮ್ ಇದ್ದು ನಿಧಾನವಾಗಿ ಕಾಯಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಚೆನ್ನಾಗಿ ಕಾಯಿಸ್ಕೊಂಡ್ರೆ ತುಪ್ಪ ಚೆನ್ನಾಗಿ ಬರುತ್ತೆ ಮತ್ತು ಯಾವುದೇ ರೀತಿ ತಳ ಕೂಡ ಹಿಡಿಯಲ್ಲ, ಸೀದು ಹೋಗಲ್ಲ. ತುಪ್ಪನ ಯಾವುದೇ ಕಾರಣಕ್ಕೂ ತಳ ಹಿಡ್ಸೋಕೆ ಹೋಗಬೇಡಿ. ಹಾಗೆ ತುಪ್ಪ ತಣ್ಣಗಾದ ನಂತರ ಒಂದು ಬಾಕ್ಸಿಗೆ ಸ್ಟೀಲ್ ಜರಡಿ ಸಹಾಯದಿಂದ ಸೋಸಿಟ್ಕೊಳ್ಳೋಣ. ಈ ತುಪ್ಪನ ಇಲ್ಲಾಂದ್ರೆ ಒಂದು ಸಿಕ್ಸ್ ಮಂತ್ವರೆಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಆಗ ಮ ಹಾಗೆ ಮಕ್ಕಳಿಗೂ ಕೂಡ ಕೊಡ್ಬೋದು. ಇಲ್ಲಿ ಜೀರಿಗೆ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಮತ್ತು ಏಲಕ್ಕಿ, ವೀಳ್ಯದೆಲೆ ಎಲ್ಲನೂ ಹಾಕಿರೋದ್ರಿಂದ ಯಾವುದೇ ರೀತಿ ಶೀತ, ಕಫ ಏನು ಬರೋದಿಲ್ಲ. ಹೊರ್ಗಡೆಯಿಂದ ತಂದು ತಿನ್ನೋದಕ್ಕಿಂತ ಬೆಣ್ಣೆನ ತಗೊಂಡು ಈ ಥರ ತುಪ್ಪನ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ನಮ್ಮ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ತುಪ್ಪ ಎಲ್ಲ ಶೋಧಿಸ್ಕೊಂಡಿದ ನಂತರ ತುಪ್ಪ ಕಾಯಿಸಿದ ಪಾತ್ರೆಯಲ್ಲಿ ಕೆಳಗಡೆ ತುಪ್ಪ ಎಲ್ಲ ಸುತ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕುದಿಸ್ಕೊಂಡು ನಾವು ಸಾಂಬಾರು ರೆಡಿ ಮಾಡಿರ್ತೀವಲ್ಲ ಅದರೊಳಗೆ ಸೇರಿಸಿ ಸ್ವಲ್ಪ ಸಾಂಬಾರನ್ನ ಕುದಿಸ್ಕೊಂಡ್ರೆ ಸಾಂಬಾರು ಕೂಡ ತುಂಬ ರುಚಿಯಾಗಿರುತ್ತೆ ಮತ್ತು ಯಾವುದೇ ರೀತಿ ವೇಸ್ಟು ಕೂಡ ಆಗೋದಿಲ್ಲ. ಈಗ ತುಪ್ಪ ಎಲ್ಲ ಒಂದು ಬಾಕ್ಸಿಗೆ ಸೋಸ್ಕೊಂಡ ನಂತರ ತುಪ್ಪದ ಬಾಕ್ಸ್ನ ಮುಚ್ಚಳನ ಮುಚ್ಚಿ ನೆಕ್ಸ್ಟ್ ಡೇವರೆಗೂ ಎತ್ತಿಟ್ಬಿಡೋಣ. ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ತುಪ್ಪ ನೋಡ್ತಾ ಇರ್ಬೋದು, ಎಷ್ಟು ಮರಳು ಮರಳಾಗಿ ತುಂಬಾ ಸೂಪರಾಗಿ ಬಂದಿದೆ.
ಬಿಸಿ ಬಿಸಿ ಅನ್ನ ಜೊತೆಗೆ ಸಾಂಬಾರು ಸೇರಿಸ್ಕೊಂಡು ಅದ್ರ ಜೊತೆಗೆ ತುಪ್ಪನ ಸೇರಿಸ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.